ಗೋಪಿ ಅವರೇ, ನಾವು ಕಳೆದ ಸಂಚಿಕೆಗಳಲ್ಲಿ hamsaleka sir ಬಗ್ಗೆ ಸಾಕಷ್ಟು ಮಾತಾಡಿದ್ದೀವಿ.
ಹ್ಞೂ
ಯಾಕೆಂದರೆ ನೀವು ಅದೇ ಸ್ಕೂಲ್ನವರಾದ್ರಿಂದ 40 ವರ್ಷದಿಂದ ಅಲ್ಲಿ ಕಳೆದಿರೋದ್ರಿಂದ ಅಲ್ಲಿ ನೆನಪುಗಳೇ ಹೆಚ್ಚಾಗಿದೆ ನಿಮಗೆ. ನೀವು ಬೇರೆಯವರ ಜೊತೆ ಕೆಲಸ ಮಾಡಬೇಕು ಅಂದಾಗ್ಲೂ ಅವರು ಉದಾರ ಮನಸ್ಸಿನಿಂದ ನಿಮಗೆ ಅವಕಾಶ ಮಾಡಿಕೊಡ್ತಾಯಿದ್ರು, ನೀವು ಹೋಗಿ ಬರ್ತಾಯಿದ್ರಿ. ಅವರ ಕನಸುಗಳ ಬಗ್ಗೆನೂ ಕಳೆದ ಸಂಚಿಕೆಗಳಲ್ಲಿ ಮಾತಾಡಿದ್ದೀವಿ. ಅವರ ಮತ್ತೊಂದು ಮಹತ್ವದ ಕನಸು ಅಂದರೆ ಸುಗ್ಗಿ ಸಿನಿಮಾ. ಆ ಸಿನಿಮಾ ಬಗ್ಗೆ ಹೇಳಿ ಸರ್.
ಹೌದು, ಸುಗ್ಗಿ ಸಿನಿಮಾ ಮೊದಲು ಶುರು ಮಾಡಿದ್ದು ಸಿಂಪಲ್ಲಾಗಿ ಮಾಡೋಣ ಅಂತ ಮಾಡಿದ್ರು.
ಹ್ಞೂ.
ಎಸ್ ಮಹೇಂದರ್ ನಿರ್ದೇಶನ.
ನಿರ್ದೇಶಕರು.
ಅದಕ್ಕೆ ಒಂದು 13 ಸಾಂಗು ರೆಕಾರ್ಡಿಂಗ್ ಮಾಡಿದ್ವಿ ಪ್ರಸಾದ್ Studio ಲ್ಲಿ.
ಹ್ಞೂ ಹ್ಞೂ
ಆ ಸಿನಿಮಾಗೆ ಹರಿಹರನ್ನ ಹಾಡಿಸ್ಲೇಬೇಕು ಅಂತ ಫಸ್ಟ್ ಟೈಮ್.
ಹ್ಞೂ ಹ್ಞೂ ಹ್ಞೂ
ಆಗ ದೊಡ್ಡ ಕಲಾವಿದ, ದೊಡ್ಡ ಸಿಂಗರು.
ಹೌದು.
ಅವ್ರು ಡೇಟ್ ತೊಗೊಳಕ್ಕೆ 2 ತಿಂಗಳು ಕಾದ್ವಿ.
ಹ್ಞೂ
ಈಗ ಫೋನ್ ಮಾಡಿದ್ರೆ ಬಾಂಬೆ ಅನ್ನೋರು, ಈಗ ಫೋನ್ ಮಾಡಿದ್ರೆ ಲಂಡನ್ ಅನ್ನೋರು, ಫೋನ್ ಮಾಡಿ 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 ಸಾಕಾಗಿ ಆಡಿಸ್ಬೇಕಾ ಬೇಡವಾ ಅಂತ.
ಹ್ಞೂ
ಕಡೆಗೂ ಒಂದು ಡೇಟ್ ಸಿಕ್ತು.
ಹ್ಞೂ
ಬಂದರು ಏರ್ಪೋರ್ಟ್ಗೆ, ನಾವೇ ಕರ್ಕೊಬಂದು ಅದ್ಭುತವಾದ ಸಾಂಗ್ ಹಾಡಿದ್ರು.
ಹ್ಞೂ
ಹಾಡುಗಳೆಲ್ಲ ಆಯಿತು, ಶೂಟಿಂಗ್ ಶುರು ಆಯಿತು.
ಹ್ಞೂ
ಶೂಟಿಂಗ್ ಶುರು ಆದಾಗ ಇವರು ಸಿನಿಮಾಗೆ ಬ್ರೇಕ್ ಕೊಟ್ಟರು, ಮ್ಯೂಸಿಕ್ಕಿಗೆ.
ಹ್ಞೂ
ಖುದ್ದಾಗೆ ಅವ್ರ ಜೊತೆ ನಾನು ಹೋದೆ.
ಹ್ಞೂ
ಸಿನಿಮಾ ಶುರು ಆಯಿತು ಆಯಿತು ಆಯಿತು. ಅಡೆಗಳು ತಡೆಗಳು ಗೊತ್ತಿಲ್ಲ, ಒಂದು ದಿನ ಮಾಡಬೇಕು ಅನ್ನೋದು, ಮಳೆ ಬಂದ್ಬಿಡೋದು, 5 ದಿನ ಆಗೋದು, ಈ ಥರ ನಡೆದು ನಡೆದು ಸುಗ್ಗಿ ಕಂಪ್ಲೀಟ್ ಆಯಿತು.
ಹ್ಞೂ ಹ್ಞೂ
ಸಿನಿಮಾನೂ ಚೆನ್ನಾಗಿ ಬಂದಿತ್ತು, ಎಲ್ಲ ಆಗಿತ್ತು. ಯಾಕೋ ಅವ್ರ ಮನಸ್ಸು ಮಾಡಲಿಲ್ಲ, ರಿಲೀಸ್ ಮಾಡಲಿಲ್ಲ.
ಹ್ಞೂ ಹ್ಞೂ
ಅಂದ್ಕೊಂಡಿದ್ದಕ್ಕಿಂತ ತುಂಬ ಖರ್ಚು ಆಗೋಯ್ತು, ಅದೆಲ್ಲ ಆಯಿತು.
ಹ್ಞೂ
ಆದ್ದರಿಂದ ಅದನ್ನು ಕೈ ಬಿಟ್ಬಿಟ್ರು.
ಹ್ಞೂ. ಯಾಕೆಂದರೆ ನಮ್ಮಲ್ಲಿ ಆ ಸಿನಿಮಾ ವಿಚಾರ ಬಂದಾಗೆಲ್ಲ ತುಂಬ ಜನ ವೀಕ್ಷಕರು ಹೇಳ್ತಾರೆ, ಸಿನಿಮಾ ರೆಡಿ ಇದೆ ಅಂದರೆ ಯಾಕೆ ಅದನ್ನ ಬಿಡುಗಡೆ ಮಾಡಬಾರ್ದು, ಇವತ್ತು ಅವರು ಮನ್ಸು ಮಾಡಿದ್ರೆ ಅದನ್ನು ಬಿಡುಗಡೆ ಮಾಡ್ಬೋದು.
ಅವ್ರು ಒಂದ್ಸಲಿ ಮನಸ್ಸು ಮಾಡಿ ಬೇಡ ಅಂದ್ಬಿಟ್ರೆ ಅದು ಮುಟ್ಟಲ್ಲ, ಗೊತ್ತಲ್ಲ ಅವ್ರದ್ದು ಸ್ವಭಾವ.
ಹಾಂ ಹಾಂ <laughs>
ಇಲ್ಲ ಬೇಡ ಕಣೆ, ಅದು ವರ್ಕೌಟ್ ಆಗಲಿಲ್ಲ, ಬೇಡ ಅಂದರು ಬಿಟ್ಬಿಟ್ರು ಅಷ್ಟೇ.
ಹ್ಞೂ ಹ್ಞೂ
ಅದೆಲ್ಲ ಹಿಂದೆ ಮುಂದೆ ನೋಡೋದೇ ಇಲ್ಲ ಅದು.
ಹ್ಞೂ.
ಬಿಟ್ಬಿಟ್ರು.
ನೋಡಿ, ಈ ಸಿನಿಮಾ ಕ್ಷೇತ್ರ ಯಾವ ರೀತಿ ಅಂದರೆ ಏನೇನೋ ಕನಸುಗಳಿರುತ್ತೆ. hamsaleka ಅವ್ರಿಗೂ ತುಂಬ ಕನಸುಗಳಿದ್ವು. ಆದರೆ ಕೆಲವು ಕನಸುಗಳು ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚು ನನಸಾಗುತ್ತೆ. ಇನ್ನು ಕೆಲವು ಕನಸುಗಳು ಏನು ಮಾಡಿದ್ರೂ ಕೈಗೂಡಲ್ಲ. Raj Kumar ಅವ್ರಿಗೇನೆ ಎಷ್ಟೋ ಪಾತ್ರಗಳು ಮಾಡಬೇಕು ಅಂದಿದ್ದು ಸಿಗಲೇ ಇಲ್ಲ.
ಹ್ಞೂ
ಇಂಡಸ್ಟ್ರಿನೇ Raj Kumar ಅವ್ರಿಗೆ ಏನು ಬೇಕಾದರೂ ಮಾಡ್ಬೋದು, ಅವ್ರಿಗೆ ಕೈಲಿ ಮಾಡೋಕ್ಕಾಗದೇ ಇರೋ ಅಂಥದ್ದೇನು, ಬೇರೆಯವ್ರನ್ನ ಅವ್ರು ಬೆಳೆಯೋಕ್ಕೆ ಬಿಡಲಿಲ್ಲ ಅಂತ ಮಾತಾಡೋರಿಗೆ ಅಷ್ಟೆಲ್ಲ ಅವರಿಗೆ ಕೆಪಾಸಿಟಿ ಇದ್ದಿದ್ದಿದ್ರೆ, ಅಂದರೆ ಆ ರೀತಿ ಸಾಧ್ಯತೆಗಳು ಇದ್ದಿದ್ದಿದ್ರೆ ಆ ಪಾತ್ರಗಳೆಲ್ಲ ಅವರಿಂದ ಹಂಗೆ ತಪ್ಪಿಸ್ಕೊಂಡು ಹೋಗ್ತಾ ಇತ್ತ.
ಹೌದು,
ಏನಾದರೂ ಮಾಡಿ ಅದನ್ನ ಮಾಡಲೇಬೇಕು ಅಂತ ಹಠ ಹಿಡಿದು ಮಾಡ್ಬೋದಾಗಿತ್ತಲ್ಲ. hamsaleka ಅವರ ವಿಚಾರದಲ್ಲೂ ಹಾಗೇನೆ. ರಾಹುಚಂದ್ರ ಅಂತ ಒಂದು ಸಿನಿಮಾ ಪ್ರಾರಂಭ ಮಾಡಿದ್ರು ಲೋಕೇಶ್ ಅವ್ರನ್ನ ಇಟ್ಕೊಂಡು, ಅದು ಪೂರ್ತಿಯಾಗಲಿಲ್ಲ.
ಮಾಡು. ಹೌದು ಹೌದು,
ಅದಾದ ಮೇಲೆ ಮಗ ಅಲಂಕಾರನ ಇಟ್ಕೊಂಡು ಸುಗ್ಗಿ ಮಾಡಿದ್ರು.
ಆಗಲಿಲ್ಲ.
ಅದು ಪೂರ್ತಿ ಆದ್ರೂ ಯಾಕೋ ಅವರಿಗೆ ಸಮಾಧಾನ ಆಗಲಿಲ್ಲ, ಅದನ್ನ ಬಿಡುಗಡೆ ಮಾಡೋದು ಬೇಡ ಅಂತ ಹೇಳಿದ್ರು.
ಹ್ಞೂ
ಅಂದರೆ ಅವರಲ್ಲಿ ಒಬ್ಬ ಕಲಾವಿದ ಇದ್ದಾನೆ, ನಿರ್ದೇಶಕ ಇದ್ದಾನೆ, ಹಾಡುಗಾರ ಇದ್ದಾನೆ, ಸಂಗೀತ ನಿರ್ದೇಶಕ ಇದ್ದಾನೆ, ನಿರ್ಮಾಪಕ ಇದ್ದಾನೆ, ಎಲ್ಲರೂ ಇದ್ದಾರೆ ಅವರು. ಆದರೆ ಕೆಲವು ವಿಭಾಗದಲ್ಲಿ ಮಾತ್ರ ಯಶಸ್ಸು ನಮ್ಮ ಕೈ ಹಿಡಿಯುತ್ತೆ, ಇನ್ನು ಕೆಲವು ವಿಭಾಗದಲ್ಲಿ ಹಿಡಿಯೋದಿಲ್ಲ.
ಹೌದೌದು, ಅದು ನಿಜ ನಿಜ.
ಹ್ಞೂ
ಅವ್ರು ಏನು ಅನ್ಕೊತಾರೋ, ಏನೇ ಮುಟ್ಟಿದ್ರು ಸಂಗೀತದಲ್ಲೇ ಅವ್ರಿಗೆ ಯಶಸ್ಸು ಬರ್ತಾಯಿದ್ದಿದ್ದು.
ಹಾಂ ಹಾಂ
ಇವತ್ತಿಗೂ ಸಂಗೀತ ಕ್ಷೇತ್ರದಲ್ಲೇ ಯಶಸ್ಸು.
ಹ್ಞೂ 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 ಹ್ಞೂ
ಒಳ್ಳೆ ಸ್ಕೂಲ್ ಮಾಡಿದ್ದಾರೆ, ಒಳ್ಳೆಯ ಸ್ಟೂಡೆಂಟ್ಸ್ ಇದ್ದಾರೆ, ಸಂಗೀತ ಪಾಠ, ಮ್ಯೂಸಿಕ್ಕು, ದೇಸಿದು ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾಯಿದ್ದಾರೆ ಈಗ. ಯಾಕೆಂದರೆ ಕನ್ನಡದಲ್ಲಿ ವೆಸ್ಟರ್ನ್ ನೊಟೇಷನ್ ಯಾರೂ ಬರೆದಿರಲಿಲ್ಲ ವರ್ಲ್ಡಲ್ಲೇ.
ಹ್ಞೂ ಹ್ಞೂ ಹ್ಞೂ
ವೆಸ್ಟರ್ನ್ ಇರೋದು 5 ಲೈನ್ ನೊಟೇಷನ್ನು, ಅದು ಪ್ರಪಂಚದಲ್ಲಿ ಯಾರು ಬೇಕಾದ್ರೂ ಓದ್ತಾರೆ.
ಹಾಂ ಹ್ಞೂ
ಇವರು ಅದನ್ನು ಕನ್ನಡಕ್ಕೆ ಮಾಡಿದ್ದಾರೆ, ಕನ್ನಡ ಪದಗಳು ಇಟ್ಕೊಂಡು.
ಹ್ಞೂ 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 ಹಾಂ
ಅದು ಆದಮೇಲೆ ನಿಮಗೆ ಇನ್ನೊಂದ್ಸಲಿ ಬಂದಾಗ ಅದನ್ನು ತೊಗೊಂಬಂದು ಅವ್ರ ಪರ್ಮಿಷನ್ ಜೊತೆ ತೋರಿಸ್ತೀನಿ.
ಹಾಂ
ಅದು ಯಾರೂ ಮಾಡಿಲ್ಲ.
ಸರಿ ಸರಿ. ಹ್ಞೂ ಹ್ಞೂ
ಅದು ಆಸೆ ಅವ್ರಿಗೆ ಇತ್ತು. Studio ಮಾಡಬೇಕು ಅಂದರು, Studio ಮಾಡಿದರು, ಅದು ಎಲ್ಲ ಆಯಿತು.
ಹ್ಞೂ ಹ್ಞೂ
ಅವ್ರ ಸ್ಟುಡಿಯೋಲ್ಲೇ ಎಲ್ಲ ಕೆಲಸನೂ ನಡೀತಾ ಇದೆ.
ಹೌದು.
ಸ್ಕೂಲು, Music ಸ್ಕೂಲು, Studio, ದೇಸಿ ಬಗ್ಗೆ ಬರೀತಾ ಇರೋದು, ಇದು ಎಲ್ಲ ನೀವು ಹೇಳ್ದಂಗೆ ಸಿನಿಮಾ ಮಾಡಿ ಎಲ್ಲ ಮಾಡಿ ಕೈಗಾಗಿದ್ರೂ ಕೈಗೆಟ್ಟಲಿಲ್ಲ.
ಹ್ಞೂ ಹ್ಞೂ
ಅದು ಒಂದು ಕ್ಯಾಸೆಟ್ ಕಂಪ್ನಿ ಮಾಡಿದರು, ಅದು ಕೈಗಟ್ಟಲಿಲ್ಲ, ಕ್ಲೋಸ್ ಮಾಡಿಸ್ಬಿಟ್ರು.
ಹ್ಞೂ ಹೌದು. ಹ್ಞೂ
ಏನೇನು ಸಂಗೀತ ಕ್ಷೇತ್ರದಲ್ಲಿದೋ ಅದನ್ನೆಲ್ಲ ಟ್ರೈ ಮಾಡಿದ್ದಾರೆ, ಮಾಡ್ತೀವಿ.
ಹ್ಞೂ ಸಾಧ್ಯತೆಗಳನ್ನೆಲ್ಲ ಟ್ರೈ ಮಾಡಿದ್ರು. ಕೆಲವು ಕೈ ಹಿಡೀತು, ಕೆಲವು ಕೈ ಹಿಡೀಲಿಲ್ಲ.
ಕೆಲವು ಅದು ಎಲ್ಲ ಕಡೆಯೂ ಸಾಮಾನ್ಯವಾಗಿರುತ್ತೆ.
ilayaraja ಅವರ ಕೆಲಸವನ್ನು ನೀವು ಹತ್ತಿರದಿಂದ ನೋಡಿದ್ದೀರಾ?
ಹತ್ತಿರದಿಂದ ನೋಡಿದ್ವಿ ಖಂಡಿತ.
ಹ್ಞೂ ಹ್ಞೂ
ಯಾಕೆಂದರೆ ನಾವು ಪ್ರೋಗ್ರಾಮ್ ಮಾಡಿದ್ದು ಮೈಸೂರು ಪ್ರೋಗ್ರಾಮ್ GK ವೆಂಕಟೇಶ್ಗೆ, ಅವರೇ ಎಲ್ಲ ಹಾರ್ಮೋನಿಯಂ ನುಡಿಸ್ತಾ ಇದ್ದಿದ್ದು, ಎಲ್ ವೈದ್ಯನಾಥನ್ ಕಂಡಕ್ಟಿಂಗು, ಫುಲ್ 80 ಜನ ಆರ್ಕೆಸ್ಟ್ರಾ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಸ್ನೇಹಿತರಾದರು. ಅದಕ್ಕೆ ಮುಂಚೆ BK ಸುಮಿತ್ರಾಗೆ ಹಾರ್ಮೋನಿಯಂ ಬಾರ್ಸೋಕ್ಕೆ ಬರೋರು ಕಾರ್ಯಕ್ರಮಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲೂ ನೋಡಿದ್ವಿ ನಾವು, ಸುಮಿತ್ರಾ ಜೊತೆ ನುಡಿಸೋವು.
ಹ್ಞೂ ಹ್ಞೂ
ಹಾಗೆ ಚೆನ್ನೈಗೆ ನಾವು ಹೋದಾಗ ಅಲ್ಲಿ ಎಲ್ಲ ಮಾತಾಡ್ಸಿ ಅವ್ರ ರೆಕಾರ್ಡಿಂಗೆಲ್ಲ ನೋಡಿದ್ದೀವಿ, ನುಡಿಸಿಲ್ಲ.
ಹ್ಞೂ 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 ಹಾಂ
ರೆಕಾರ್ಡಿಂಗೆಲ್ಲ ನೋಡಿಸಿ ನಮ್ಮನ್ನೆಲ್ಲ ಬರಮಾಡಿ, ನಾನು ಮದುವೆ ಆದ ತಕ್ಷಣ ಫಸ್ಟ್ ಚೆನ್ನೈಗೆ ಹೋದಾಗ ಅಲ್ಲಿಗೆ ಹೋಗಿದ್ದೆ ಅವ್ರ ಸ್ಟುಡಿಯೋಗೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಪಾಪ ಕಾರ್ ಕೊಟ್ಟು ಸಂಜೆ ತನಕ ಎಲ್ಲ ರೌಂಡ್ ಹೊಡ್ಕೊಂಬನ್ನಿ ಅಂಥೇಳಿ ಅಲ್ಲಿ ತನಕ ಇವತ್ತಿಗೂ ನೋಡಿದ್ರು ಚೆನ್ನಾಗಿ ಮಾತಾಡಿಸ್ತಾರೆ.
ಹ್ಞೂ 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 ಹ್ಞೂ
ಅದ್ಭುತವಾದ ಸಂಗೀತ ನಿರ್ದೇಶಕ, ಕೈ ಮುಗಿಬೇಕು.
ಹ್ಞೂ ಹ್ಞೂ ಎಷ್ಟು ಜನ ಇರ್ತಾರೆ ಅವ್ರ ಟ್ರೂಪ್ನಲ್ಲಿ?
ಅವ್ರ ಟ್ರೂಪಲ್ಲಿ ಇದ್ದಾರೆ ಒಂದು 60-70 ಜನ ಮಿನಿಮಮ್ ಇರ್ತಾರೆ, 80, 90.
ಹ್ಞೂ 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 ಯಾಕೆಂದರೆ ಅವ್ರದ್ದು ಭಾಳ ದೊಡ್ಡ ಆರ್ಕೆಸ್ಟ್ರಾ, ಸಿನಿಮಾಗೂ ಅಷ್ಟೇ.
ದೊಡ್ಡ ಆರ್ಕೆಸ್ಟ್ರಾ. ಪ್ರತಿಯೊಂದು ಸ್ಕೋರ್ ಬರೆದಿಟ್ಬಿಟ್ಟು ಕೊಡೋದು ಅವರೊಬ್ಬರೇ ಇಂಡಿಯಾ.
ಹಾಂ ಹ್ಞೂ ಹ್ಞೂ ಹ್ಞೂ
ಏನು ಅಂತೇಳಿ. ಆಮೇಲೆ ಸಿಸ್ಟಮ್ ಅಂತಂದಿದ್ದವರು hamsalekanu ಅಷ್ಟೇ, 7 ಗಂಟೆ ಅಂದರೆ ಕರೆಕ್ಟಾಗಿ 6:55ಕ್ಕೆ ಬರೋರು.
ಹ್ಞೂ ಹ್ಞೂ
100 ಜನ ಕೂತಿದ್ರು ಹಾಲಲ್ಲಿ, ಪಿನ್ ಡ್ರಾಪ್ ಸೈಲೆಂಟ್, ಪಿನ್ ಹಾಕಿದ್ರು ಸೌಂಡ್ ಕೇಳಬೇಕು, ಅಷ್ಟು ನಿಶ್ಶಬ್ದ, ಅಷ್ಟು ಡಿಸಿಪ್ಲೀನು.
ಹ್ಞೂ ಹ್ಞೂ
ಅವರಂದರು, ನೀನು ಟೈಮು ಕರೆಕ್ಟಾಗಿದ್ದರೆ, ನಿನ್ನ ಟೈಮ್ ಸೆನ್ಸ್ ಇದ್ದರೆ ನಿನ್ನ ಟೈಮ್ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ನೀ ಯಾವಾಗ ಟೈಮ್ ಕೀಪಪ್ ಮಾಡಲಿಲ್ವ ನಿನ್ನ ಟೈಮ್ ಹೋಯಿತು ಅಂತಾನೆ.
ಹ್ಞೂ ಹ್ಞೂ
ಯಾಕೆಂದರೆ ಇನ್ನೊಬ್ರಿಗೆ ಟೈಮ್ ಕೊಟ್ಟ ಮೇಲೆ ಅವ್ರ ಟೈಮ್ ಹಾಳು ಮಾಡಬಾರ್ದು.
ಹ್ಞೂ
You must keep your time.
ಹ್ಞೂ
ಅವ್ರು ಹೇಳಿದ ಸಮಯ ಪ್ರಜ್ಞೆ ತುಂಬ ಚೆನ್ನಾಗಿದೆ. ಅದೇ ಸಿಸ್ಟಮ್ ilayaraja ಚೆನ್ನೈಯಲ್ಲಿ ತೊಗೊಂಬಂದರು.
ಹ್ಞೂ ಹ್ಞೂ
ಇವತ್ತಿಗೂ ಅದೇ ಸಿಸ್ಟಮ್ ಮನುಷ್ಯ.
ವಿ
ಕೆಲವೇ ಕೆಲವೇ ಜನ ಈ ಥರದ್ನೆಲ್ಲ ಬೆಳೆಸ್ಕೊಂಡು ರೆಡಿ ಮಾಡಿ ಎಲ್ಲರನ್ನೂ ಮುಂದೆ ತರಬೇಕು ಅನ್ನೋ ತುಂಬ ಜನ.
ಹ್ಞೂ ಹೌದು. ವಿಜಯ ಭಾಸ್ಕರ್ ಅವರನ್ನು ಹತ್ತಿರದಿಂದ ನೋಡಿದ್ದೀರಲ್ವ?
ಅದೇ ಹೇಳಿದ್ನಲ್ಲ, ಕಂಪೋಸಿಂಗ್ ಹೋಗಿದ್ದು, ಅಲ್ಲಿಂದ ತುಂಬ ಹತ್ರದಿಂದ ನೋಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಪಾಪ ಎಲ್ಲ ಅವ್ರದ್ದು ರೆಕಾರ್ಡಿಂಗ್ಗಳು ನನಗೆ ಬೆಂಗಳೂರಲ್ಲಿ ಬೇಸಿಗೆ ಅವರಿಗೆ ಕರೀತಾ ಇದ್ದಿದ್ದು.
ಹಾಂ ಹ್ಞೂ ಹ್ಞೂ
ತುಂಬ ಡೀಸೆಂಟ್ ನೋಡಿದ್ರು ಅದರಲ್ಲಿ ಅಷ್ಟು ಡೀಸೆಂಟ್ ಒಬ್ಬ ವ್ಯಕ್ತಿನ ನಾನು ನೋಡಿಲ್ಲ.
ಹ್ಞೂ ಹ್ಞೂ ಸಾಮಾನ್ಯವಾಗಿ ಸೂಟಲ್ಲಿರೋರು
ಇರೋರು ಕಂಪೋಸಿಂಗ್ ಮಾಮೂಲಿ ಇದು ರೆಕಾರ್ಡಿಂಗ್ ಮಾಮೂಲಿಯಾಗಿ ಬರೋರು.
ಹ್ಞೂ ಹ್ಞೂ
ಅಂಥ ಜೆಂಟ್ಲ್ಮೆನ್, ಒಂದು ಚೂರು ಜೋರಾಗಿ ಮಾತಾಡಿದ್ದು ನಾನು ನೋಡೇ ಇಲ್ಲ.
ಹ್ಞೂ ಹೌದು, ಭಾಳ ಮಿತಭಾಷಿ, ಮೃದು ಭಾಷಿ.
ಅವರಾಯಿತು, ಹಾರ್ಮೋನಿಯಮ್ ಆಯಿತು, ಪಕ್ಕದಲ್ಲಿ ಬರ್ಕೊಳ್ಳೋಕೆ ಹೇಳೋರು, ಯಾರ್ಯಾರಿಗೆ ಏನೇನು ಕೊಡಬೇಕು ಹೇಳ್ಬಿಟ್ಟು ಒಳಗಡೆ ಕೂತ್ಕೊಂಡ್ಬಿಟ್ರೆ ಸೈಲೆಂಟ್, ಟೇಕ್ ಓಕೆ ಆದ ತಕ್ಷಣ ಓಕೆ ಬ್ರೇಕ್, ಎರಡೇ ಮಾತಾಡ್ತಾಯಿದ್ದೆ.
ಹಾಂ ಹಾಂ ಹಾಂ
ನಮ್ಮನ್ನು ಮಾತಾಡ್ಸೋವಾಗಲೂ ಅಷ್ಟೇ ಅಷ್ಟೇ, ಪಾಪ ಚೆನ್ನಾಗಿದೆಯಾ, ಎಲ್ಲ ಚೆನ್ನಾಗಿದೆ, ಓಕೆ, ಎರಡೇ, ನೋ ಡಿಸ್ಕಷನ್.
ಹ್ಞೂ
ರಂಗರಾವ್ ಒಂದು ಸ್ವಲ್ಪ ಬೋಲ್ಡ್ ನನ್ನ ಹತ್ರ.
ಹ್ಞೂ
ನಮ್ಮ ಮನೆಗೆ ಬರೋರು, ಊಟ ಮಾಡೋರು, ರೆಕಾರ್ಡಿಂಗ್ ಬಂದಾಗ ಎಲ್ಲ ಹೇಳ್ಕೊಳ್ಳೋರು, ಮಾಡೋರು.
ಹ್ಞೂ ಹ್ಞೂ
ಆ ನಮಗೆ ಒಂಚೂರು ತುಂಬ ಕ್ಲೋಸು.
ಹ್ಞೂ ಹ್ಞೂ ಹ್ಞೂ
ಆಗ ಟೆಲಿಫೋನ್ ಇರಲಿಲ್ಲ, ಲ್ಯಾಂಡ್ಲೈನ್ ನಮಗೆ. ಬೆಂಗಳೂರು ರೆಕಾರ್ಡಿಂಗ್ ಹೆಂಗೆ ಹೇಳೋದು, ಮನೆ ಹತ್ರ ಓಡ್ ಬಂದು ಹೇಳಬೇಕು.
ಹ್ಞೂ
ಸಂಜೆ ಪ್ರೋಗ್ರಾಮ್ ಇದೆ ಬರ್ತೀಯಾ ಅನ್ನೋರು. ರೆಕಾರ್ಡಿಂಗಿದ್ರು ಓಡ್ ಬಂದು ಹೇಳಬೇಕು, ಇಲ್ಲ ಲೆಟ್ರು.
ಹ್ಞೂ
ಫೋನ್ ಬೇಕಾಗಿತ್ತು. ಆಗ ಲ್ಯಾಂಡ್ಲೈನ್ 20,000 25,000 ಕೊಟ್ಟರು ಸಿಗ್ತಾ ಇರಲಿಲ್ಲ.
ಹೌದು, ಸಿಗೋದು ಕಷ್ಟ ಇತ್ತು.
ಹಿಂಗೆ ರಂಗರಾವ್ ಒಂದಿನ ಹೇಳಿದ್ರು, ನನಗೊಂದು ಫೋನ್ ಅಲಾಟ್ ಆಗಿಬಿಟ್ಟಿದೆ, ತುಂಬ ವರ್ಷದಿಂದ ಅಪ್ಲೈ ಮಾಡಿದ್ದೆ, ಬಸವನಗುಡಿ ಬ್ರಾಂಚಲ್ಲಿ ಅಪ್ಲೈ ಮಾಡಿದ್ದೆ, ಅದು ನಿಂಗೆ ಬೇಕಾ ಸಾರ್, ಕೊಡಿ ಸರ್ ಅಂದರೆ.
ಹ್ಞೂ ಹಾಂ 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 ಹಾಂ
ನನಗೆ ಸ್ವಲ್ಪ ಕಷ್ಟ ಇದೆ, 5,000 ರೂಪಾಯಿ ಕೊಟ್ಬಿಡ್ತೀಯಾ, ನಿನ್ನ ಹೆಸ್ರಿಗೆ ಮಾಡಿಸ್ಕೊಡುವಂತೆ ಬರ್ಕೊಟ್ಬಿಡ್ತೀನಿ ಅಂದರು.
ಹಾಂ
5,000 ರೂಪಾಯಿ ಕೊಟ್ಟು ತೊಗೊಂಡೆ.
ಹಾಂ
ಅಲ್ಲೋ ಕೇಳಿದ್ರು, ಏನು ರಂಗರಾವ್ ಅಂತಿದೆ, ನಿಮ್ಮ ಹೆಸ್ರಿಗೆ ಹೆಂಗೆ ಕೊಡೋದು ಅಂದರು.
ಹಾಂ
ಇಲ್ಲ ಸರ್, ಅವ್ರು ನಮ್ಮ ದೊಡ್ಡಪ್ಪ ಸಾರ್ ಅಂದ.
ಹಾಂ
ದೊಡ್ಡಪ್ಪನ? ನಿಮ್ಮ ತಂದೆ ಹೆಸ್ರೇನು? ನಮ್ಮ ತಂದೆ ಹೆಸರು ಗುಂಡೂರಾವ್ ಅಂತ.
ಹಾಂ
ಗುಂಡೂರಾವ್ ಅಂತ.
ಹಾಂ
ಹೌದಾ ಅಂದರು. ಎಲ್ಲ ಡಾಕ್ಯುಮೆಂಟಲ್ಲಿ ತೋರಿಸ್ದೆ, ಬ್ಯಾಂಕಲ್ಲಿದೆ ಗುಂಡೂರಾವ್, ಸನ್ ಆಫ್ ಗುಂಡೂರಾವ್ ಹ್ಞೂ ಅಂತ ನನ್ನ ಹೆಸರಿಗೆ ಫೋನ್ ತೊಗೊಂಡೆ.
ಹ್ಞೂ
ಲ್ಯಾಂಡ್ಲೈನ್ ನಾನು ಮನೆ ಚೇಂಜ್ ಮಾಡೋ ತನಕ 23 ವರ್ಷ ಇದ್ದೆ ಅಲ್ಲಿ.
ಹ್ಞೂ
5-4 ವರ್ಷ ಆದಮೇಲೆ ಆ ಫೋನ್ ಬಂದಿದ್ದು. ಅಲ್ಲಿಂದ ಫೋನಲ್ಲಿ ಎಲ್ಲ ಆಯಿತು. ಸೊ ಅಲ್ಲಿರೋ ತನಕ 25 ವರ್ಷವೂ ಅವರ ಹೆಸರಲ್ಲೇ ಇತ್ತು ನೆನೆಸ್ಕೊಂಡು.
ಹ್ಞೂ
ಆಮೇಲೆ ಸರೆಂಡ್ರ್ ಮಾಡಿ ಈಗ BSNL ಬೇರೆ ಹೆಸರು ಲ್ಯಾಂಡ್ಲೈನ್ ತೊಗೊಂಡೆ.
ಹ್ಞೂ
GK Venkatesh ಬಿಡಿ, ಮನೆಗೆ ಬಂದ್ಬಿಡೋರು composing.
ಹ್ಞೂ ನಾನು GK Venkatesh ಅವ್ರ ಬಗ್ಗೆ ಕೇಳಬೇಕು ಅಂತಿದ್ದೆ ನೀವು.
GK Venkatesh ಅದರ ಜಮ್ಮು ಯಾವ ನುಡ್ಸೋಕೆ ಬರುತ್ತೋ ನುಡ್ಸೋಕೆ ಬರಲ್ವ, ಏನು ಬಂದಿದ್ದೆ, ಹಾಂ ಕೂತ್ಕೊಂಡು ನುಡ್ಸು, ಅವ್ನು ಬರತ್ತೋ ಬರಲ್ವೋ ಏನಿಲ್ಲ, ಡೈರೆಕ್ಟಾಗಿ ಕುಡ್ಸೋಬಿಡೋರು.
ಹಾಂ ಹ್ಞೂ
ನಮ್ಗೆ ಕೈಕಾಲು ನಡ್ಗೋಗೋದು.
ಹ್ಞೂ ಹ್ಞೂ
ಅಂಥ ಜಾಲಿ ಮನುಷ್ಯ ಸಂಗೀತ. ಅದು ನಮ್ಮ ಕನ್ನಡದವ್ರು ಹೊಟ್ಟೋದ್ರಂತೂ ಏನಿಲ್ಲ, ಏನು ತಿಂತೀಯ ತಿನ್ನು, ಏನು ಮಾಡ್ತೀಯ ಮಾಡು, ಪಾಪ ಆನಂದ ಅಂತ.
ಹ್ಞೂ
ಅವ್ರ ಶಿಷ್ಯ ವೈದ್ಯ, ಅವರಿಂದ ನಾನು ವೈದ್ಯ ಮನೇಲಿ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಅದ್ಭುತ ಕಲಾವಿ ಒಬ್ಬ ಅವ್ರ ಮನೇಲಿ ನಾನು ಇಟ್ಕೊಂಡಿದ್ದೆ ಚೆನ್ನೈಯಲ್ಲಿ.
ಅವ್ರ ಮನೇಲೇ ಇದ್ರಾ? ಹಾಂ ಹಾಂ, ಚೆನ್ನೈನಲ್ಲಿ. ಹ್ಞೂ
ಡ್ರೈವರ್ ಕೆಲಸ ಪ್ಲಸ್ Music ರೆಕಾರ್ಡಿಂಗ್ ಕರ್ಕೊಂಡೋಗಿ ಕರ್ಕೊಂಬರೋದು, ರಾತ್ರಿ Music ಪಾಠ ಹೇಳೋದು, ಗಿಟಾರ್ ಬಗ್ಗೆ ಹೇಳ್ಕೊಡೋದು.
ಹ್ಞೂ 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 ಹ್ಞೂ
ಹಂಗೆ ಒಂದು ಸಣ್ಣ ಸಣ್ಣ ರೆಕಾರ್ಡಿಂಗ್ಗೆ ಅಂತ ಶುರು ಮಾಡಿಸಿ ಅವ್ರದ್ದೆಲ್ಲ ಸೀರಿಯಲ್, ಅವ್ರ ಸಿನಿಮಾಗೆಲ್ಲ ಗಿಟಾರಿಸ್ಟಾಗೆ ನೋಡಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಫೈನಲ್ ಬೇಸ್ ಗಿಟಾರಿಸ್ಟಾಗೂ ನೋಡಿದೆ.
ಹ್ಞೂ ಹ್ಞೂ
Raj Kumar ಸಿನಿಮಾಗೆ ಬೇಸ್ ಗಿಟಾರಿಸ್ಟಾಗೆ ನೋಡಿದೆ, ವೈದ್ಯನಾಥನ್ ಅವರ ಸಂಗೀತಕ್ಕೆ.
ಹ್ಞೂ
ಸೊ ಈ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್. ಗುಡಿಸಿಂಗ್ ಅಂತ ಫ್ಲೂಟಿಸ್ಟು, ಅವ್ರ Music ಡೈರೆಕ್ಷನ್ನು ಅವರು.
ಹ್ಞೂ
ಇದು ಬಿಟ್ಟು ನಾನು ಸುಮಾರು ಪಿಕ್ಚರ್ ರೀ ರೆಕಾರ್ಡಿಂಗ್ಗಳು ಮಾಡಿಕೊಟ್ಟೆ.
ಹ್ಞೂ ಹ್ಞೂ
ಸಾಂಗ್ ನಂದಲ್ಲದೆ ಹೋದ್ರೂ ಮಲ್ಲಮ್ಮನ ಪವಾಡ ಮಾಡಿದ್ರು ಇವ್ರದ್ದು ರೇಣುಕಾ ಶರ್ಮಾ, ಆ ಫುಲ್ ಸಿನಿಮಾ ನಾನೇ ರೀ ರೆಕಾರ್ಡಿಂಗ್ ಮಾಡಿಕೊಟ್ಟೆ.
ಹ್ಞೂ ಹ್ಞೂ
ಈ ಥರ ಬೇರೆ ಬೇರೆ ಸಿನಿಮಾ, ಬೇರೆ ಸಂಗೀತ Songs ಬೇರೆ ಮಾಡಿದರು, ರೀ ರೆಕಾರ್ಡಿಂಗ್ ನಾನು ಮಾಡಿಕೊಡು ಬೇರೆ ಒಂದು 10-15 ಸಿನಿಮಾ ಮಾಡಿಕೊಟ್ಟಿದ್ದೀನಿ. ಈ ಥರ ಒಂದು ರೀ ರೆಕಾರ್ಡಿಂಗ್ ಎಕ್ಸ್ಪೀರಿಯೆನ್ಸ್ ಇದೆ ಅಂತ ಕೊಡೋರು.
ಹ್ಞೂ ಹ್ಞೂ
ಲೈವು ಇದ್ದಾಗ ಮಾಡಿ ಮಾಡಿ ಮಾಡ್ತಾರೆ.
ಟಿ.ಜಿ. ಲಿಂಗಪ್ಪನವ್ರನ್ನ ನೋಡಿದ್ರ?
ಹಾಂ,
ಟಿ.ಜಿ. ಲಿಂಗಪ್ಪನವ್ರನ್ನ ನೋಡಿದ್ರ?
ಓ ನೋಡಿದ್ದೀನಿ. ಅವ್ರ ಮಗನೇ ನನ್ನ ಅಸಿಸ್ಟೆಂಟಿಗೆ, ಅಂದರೆ hamsaleka ಜೊತೆ ಅವರು ನನ್ನ ಹತ್ರ 9 ವರ್ಷ ಇದ್ದ hamsaleka ಜೊತೆ.
ಹ್ಞೂ. ಹಾಂ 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 ಹಾಂ.
ಅವ್ರ ತಂದೆ ರೆಕಾರ್ಡಿಂಗು ಚೆನ್ನೈಯಲ್ಲೆಲ್ಲ, ಬೆಂಗಳೂರಲ್ಲಾದಾಗ ಹೋಗಿ ನುಡಿಸಿದ್ದೆ.
ಸರಿ ಸರಿ.
ಅವ್ರ ಮಗ ನನ್ನ ಜೊತೆನೇ ಇರೋದು.
ಹಾಂ ಹಾಂ ಹಾಂ
ಇವತ್ತಿಗೂ ನನ್ನ ರೆಕಾರ್ಡಿಂಗ್ ಇದ್ದರೆ ಚೆನ್ನೈಯಿಂದ ಬಂದು ನುಡಿಸ್ಬಿಟ್ಟು ಹೋಗ್ತಾನೆ.
ಹಾಂ ಹಾಂ.
ಕಿಶೋರ್ ಅಂತ ಅವನ ಹೆಸರು.
ಸರಿ. ಅವರು ಏನು ವಾದ್ಯ ನೋಡಿ?
ಅವನು ಸಿತಾರು, ಸರೋಡ್, ಅದ್ಭುತ ಪ್ಲೇಯರು, ವೆರಿ ಗುಡ್ ಪ್ಲೇಯರು, ಅದ್ಭುತವಾಗಿ ನುಡಿಸ್ತಾನೆ.
ಹಾಂ ಹಾಂ. ತಂದೆಗೆ ತಕ್ಕ ಮಗ.
ಅಯ್ಯೋ, ಸಂಗೀತ ನಾಲೆಡ್ಜು.
ಟಿ.ಜಿ.
ಸೊ
ಲಿಂಗಪ್ಪನವ್ರ ಸಂಗೀತ ಅಂದರೆ ಮರೆಯೋಕ್ಕೆ ಸಾಧ್ಯ ಇಲ್ಲ.
ಅವನು hamsaleka ಅಸಿಸ್ಟೆಂಟಾಗೇ ಬಂದ್ಬಿಟ್ಟ.
ಹ್ಞೂ ಹ್ಞೂ
ನನ್ನ ಜೊತೆಗೇನು 7-8 ವರ್ಷದ ಮೇಲಿದ್ದ.
ಹ್ಞೂ.
ಮಂಜುನಾಥ ಗಿಂಜುನಾಥ ಟೈಮಲ್ಲೆಲ್ಲ ಅವನ ಇದ್ದ.
ಇವರು ರಾಜನ್ ನಾಗೇಂದ್ರ, ಉಪೇಂದ್ರ ಕುಮಾರ್.
ಉಪೇಂದ್ರ ಕುಮಾರ್ ತುಂಬ ಕಮ್ಮಿ ನಾನು ನುಡಿಸಿದ್ದು.
ಹ್ಞೂ ಹ್ಞೂ.
ಯಾಕೆಂದರೆ ಅವ್ರ ಹೆಂಡತಿ ತಮ್ಮ ಅಂದರೆ ಬೇಸ್ ಗಿಟರಿಸ್ಟ್ ರಾಜು ಅಂತ.
ಹಾಂ ಹಾಂ ಹಾಂ. ಸರಿ ಸರಿ.
ಒಂದು 2 ರೆಕಾರ್ಡಿಂಗ್ ಮಾತ್ರ ಪ್ರೈವೇಟ್ ಆಲ್ಬಮ್ ನುಡಿಸ್ದೆ.
ಹ್ಞೂ ಹ್ಞೂ
ರಾಜನ್ ನಾಗೇಂದ್ರಗೆ ಬೆಂಗಳೂರಲ್ಲಿ ರೆಕಾರ್ಡಿಂಗ್ ಪರ್ಮನೆಂಟಾಗಿ bass guitar recording re recording ನುಡ್ಸವೆ.
ಹ್ಞೂ ಹ್ಞೂ ಹ್ಞೂ. Melody king.
ಯಪ್ಪ, ಅವ್ರದ್ದು ಟೆಕ್ನಿಕ್ಕೇ ಬೇರೆ ಪಾಪ, ಅದ್ಭುತವಾದ ಕಂಪೋಸ್, ಸಿಕ್ಕಾಪಟ್ಟೆ ಮೆಲೋಡಿ ಕಿಂಗರ್ಸ್
ಹ್ಞೂ ಹ್ಞೂ. ನೀವು ಈ ಸಂಗೀತವನ್ನು ಕಲಿಬೇಕಾದಾಗ ಬಿನಾಕ ಗೀತ್ಮಾಲಾ ಕೇಳ್ತಾ ಇದ್ದೆ ಅಂತ ಹೇಳಿದ್ರಿ. ಹಿಂದಿ ಚಿತ್ರ ಸಂಗೀತದಲ್ಲಿ ನೀವು ಯಾರನ್ನ ಇಷ್ಟಪಡ್ತೀರಿ? ಎಲ್ಲರೂ ಜೀನಿಯಸ್ಗಳೇ.
ಎಲ್ಲ ಜೀನಿಯಸ್.
ಹ್ಞೂ.
ನನ್ನ favourite S D. Burman, R D.
S D. Burman,
Burman ಬಿಟ್ಟರೆ ಮದನ್ ಮೋಹನ್.
ಮದನ್ ಮೋಹನ್.
ಅಂದರೆ ಎಲ್ಲ ಇಷ್ಟ, ಲಕ್ಷ್ಮೀಕಾಂತ್, ಶಂಕರ್ ಜಯಕಿಶನ್, ಹಳೆ ಕಾಲದ ಎಲ್ಲರೂ ಚೆನ್ನಾಗಿತ್ತು.
ಹೌದೌದು, ಆ ಕಾಲದವ್ರಿಗೆ ಎಲ್ಲರೂ.
ಬಟ್ ತುಂಬ ಇವತ್ತಿಗೂ 24 ಗಂಟೆ ಕೇಳದೆ SD, RD and Madan Mohan
ಹಾಂ. ಹ್ಞೂ.
ಅದ್ಭುತ. ಅಂಡ್ my favourite singer ಬಂದು Mohammed Rafi,
Mohammed Rafi.
Asha Bhosle, Kishore, Lata, even Mukesh.
ಹ್ಞೂ.
But Rafi versatile singer.
Such a singer, such a gem of a person.
ಶ್ರುತಿಬದ್ಧ ಇಲ್ಲೇ ಇತ್ತೇನು ಆ ಕಾಲಕ್ಕೆ ಏನು ಶ್ರುತಿ ಮಾಡೋಂಗಿಲ್ಲ, ಏನಿಲ್ಲ, ಲೈವು ಅಷ್ಟು ಸಾವಿರಾರು ಅಷ್ಟು ಶ್ರುತಿಬದ್ಧ.
ಹ್ಞೂ ಹ್ಞೂ
ಆ ಎಕ್ಸ್ಪೀರಿಯನ್ಸ್ ಯಾವ ಆ್ಯಕ್ಟ್ರ್ ಅಂದ್ರೆ ಆ ಆ್ಯಕ್ಟ್ರಿಗೆ ಬಿಟ್ಟರೆ ನಮ್ಮ ಬಾಲಸುಬ್ರಹ್ಮಣ್ಯ ಒಬ್ಬರೇ.
ಹ್ಞೂ. ಅವ್ರ ಗುರು ತಾನೆ.
Ambarish ಅಂದರೆ Ambarish, ವಿಷ್ಣು ಅಂದರೆ ವಿಷ್ಣು ವಾಯ್ಸು, ಇದೆಲ್ಲ ಮಾಡ್ತಿದ್ದಿದ್ದು ಒಬ್ಬನೇ ಮನುಷ್ಯ.
ಹ್ಞೂ. ಅವರಿಂದನೇ ಕಲ್ತಿದ್ದು ಅಂತ ಹೇಳ್ಕೊಂಡಿದ್ದಾರೆ.
ಹೌದು,
ರಫಿಯಿಂದನೇ ನಾನು ಅದನ್ನ ಕಲ್ತಿದ್ದು ಅಂತ.
ರಫಿ ಅದ್ಭುತ. ಬಿಟ್ಟರೆ ಬಾಲಸುಬ್ರಹ್ಮಣ್ಯ.
ರಫಿ ಅವ್ರದ್ದೊಂದು ಸ್ಪೆಷಾಲಿಟಿ ಅಂದರೆ ಅವರ ನಗುಮುಖ ಇಲ್ಲದೆ ಇರೋ ಫೋಟೋನ ಯಾರಾದರೂ ತೋರಿಸಿದ್ರೆ ಅದಕ್ಕೆಷ್ಟೋ ಬಹುಮಾನ ಕೊಡ್ತೀವಿ ಅಂತ ಹೇಳಿದ್ರಂತೆ.
ಅವ್ರು ಹೆಂಗೆ ಅಂದರೆ ಕೇಳಿರೋದು,
ಹಾಂ
ಆರ್.ಡಿ. ಬರ್ಮನ್ನೆಲ್ಲ ನೋಡಿದ್ವಿ ಚೆನ್ನೈ ಬಾಂಬೆಗೆ ಹೋದಾಗೆಲ್ಲ.
ಹ್ಞೂ ಹ್ಞೂ
ಲಾಸ್ಟಲ್ಲಿ ಸುಮ್ಮನೆ ವಿಶ್ ಮಾಡಿ ನಮಸ್ಕಾರ ಮಾಡಿ ಬಂದಿದ್ವಿ. ರಫೀಕ್ ಕೇಳ್ಪಟ್ಟಿದ್ದು, ಟೇಕ್ ಓಕೆ ಆಗಿಬಿಟ್ಮೇಲೆ ಅವರಿಗೆ
ಹ್ಞೂ
ಬಾಚಣಿಗೆ ತೆಗೆದು ತಲೆ ಹಿಂಗೆ ಅನ್ಕೊಂಬಿಟ್ರೆ ಇನ್ನೊಂದ್ಸಲ ಕೇಳಿದ್ರು ಆಡ್ತಾ ಇರಲಿಲ್ಲ ಅಂತ.
ಹ್ಞೂ
ತಲೆ ಕೂಮ್ ತೆಗೆದ್ರು ಅಂದ್ರೇ ಓಕೆ ಓಕೆ ಬಿಟ್ಬಿಡಪ್ಪ ಸಾಕು ಅಂತ ಕೇಳ್ಪಟ್ಟಿದ್ದಿದ್ದು ನಾವು, ನೋಡಿಲ್ಲ.
ಓ ಹ್ಞೂ. ಅಂಥ ಒಂದು ಶರೀರ ಇದ್ರೂ ಆ ಶಾರೀರನೂ ಅಷ್ಟು ಅದ್ಭುತವಾಗಿತ್ತು. ಜೊತೆಗೆ ನಗ್ತಾನೇ ಹಾಡೋರು. ನಗುಮುಖದಲ್ಲಿ ಹಾಡೋದು ಕಷ್ಟ, ಯಾಕೆಂದರೆ ಹಾಡೋರ ಮುಖ ನೋಡೋದು ಕಷ್ಟ ಅಂತ ಶಾಸ್ತ್ರೀಯ ಸಂಗೀತದಲ್ಲಿ ಹೇಳ್ತಾರೆ.
ಹೌದು.
ಅಂಥದ್ರಲ್ಲಿ ನಗ್ನಗ್ತಾನೆ ಅಂಥದ್ದೊಂದು ಗಂಧರ್ವ ಗಾನವನ್ನು ನಮಗೆ ಉಣಬಡಿಸ್ತಾ ಇದ್ರಲ್ಲ, ಎಂಥ ವ್ಯಕ್ತಿಯವರು.
ಈಗ ಅದು ಬಿಟ್ಟರೆ, ಬಾಲು ಬಿಟ್ಟರೆ ನಮಗೆ ಚಿತ್ರಮ್ಮ, ಜಾನಕಿ ಬಿಟ್ಮೇಲೆ ಚಿತ್ರಮ್ಮ ಅದ್ಭುತವಾದ ದೇವತೆ, ಅಷ್ಟೇ ಸೌಮ್ಯ.
ಹ್ಞೂ
ಇದೇ ಕೊಟ್ಟರು ಯಾವ ವಿಷಯದಲ್ಲೂ ಸಂಗೀತದಲ್ಲಿ ಯೂಶ್ವಲಾಗಿ ಕೋಪ ಮಾಡ್ಕೊಳ್ಳಲ್ಲ. ಯಾಕೆ ಒಂದು ವಿಷಯ ನನಗಾಗಿರೋ ಎಕ್ಸ್ಪೀರಿಯನ್ಸ್,
ಹ್ಞೂ
ಈ ವಯಸ್ಸು ತನಕ ಆಗಿರೋ ಎಕ್ಸ್ಪೀರಿಯನ್ಸಲ್ಲಿ, ಈಗ ನಾವು ಬೆಳಗ್ಗೆ ಎದ್ದು ಮೆಡಿಟೇಷನ್ ಅಂತ ಮಾಡ್ತೀವಿ. ಎಷ್ಟು ನಿಮಿಷ?
ಹ್ಞೂ
20 ನಿಮಿಷ, ಅರ್ಧ ಗಂಟೆ ಮಾಡ್ತೀವ? ಮ್ಯಾಕ್ಸಿಮಮ್ 1 ಅವರ್ ಮೆಡಿಟೇಷನ್ ಮಾಡ್ತೀವ? ನಮ್ಮ ಮೆಡಿಟೇಷನ್ 12 ಅವರ್ಸ್.
ಹ್ಞೂ
ಈಗ ಹೋಗಿ ಗಿಟಾರ್ ಇಟ್ಕೊಂಬಿಟ್ರೆ ಹೆಂಡ್ತಿ, ಮಕ್ಕಳು, ತಂದೆ ತಾಯಿ ಪ್ರಪಂಚನೇ ಕೇಳಿಸಲ್ಲ. ಒಂದು ರಾಗ ತೊಗೊಂಬಿಟ್ರೆ ಅದರಲ್ಲೇ ಇರ್ತೀನಿ ಅದರಲ್ಲಿ.
ಹ್ಞೂ ಅದರಲ್ಲೇ ಇರ್ತೀವಿ.
ಸೊ ಇದು 24 ಗಂಟೆ ಬರೀ Studio ಮ್ಯೂಸಿಕ್ಕೇ ಇರೋದ್ರಿಂದ ತಲೆಯಲ್ಲಿ ಬೇರೆ ಏನು ಯೋಚನೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
It's meditation. ಅದಕ್ಕೆ ವಯಸ್ಸಾದರೂ ಇನ್ನೂ ಸ್ವಲ್ಪ ಚೆನ್ನಾಗಿದ್ದೀವಿ. I am now 70.